ಪಕ್ಷಿಗಳಿಗಾಗಿ ಮಾನವೀಯ ಸೇವೆ ಕಲಬುರಗಿಯಲ್ಲಿ ಕಾಯಕಯೋಗಿ ಸೇವಾ ಸಂಸ್ಥೆಯ ಸತತ ಪ್ರಯತ್ನ. ಬೇಸಿಗೆಯ ದಾಹದಿಂದ ತತ್ತರಿಸುವ ಪಕ್ಷಿಗಳಿಗೆ ನೀರಿನ ವ್ಯವಸ್ಥೆ ಮಾಡುವುದು ಎಂಬ ಉದ್ದೇಶದೊಂದಿಗೆ ಕಾಯಕಯೋಗಿ ಸೇವಾ ಸಂಸ್ಥೆ ಕಳೆದ ಹತ್ತರಿಂದ ಹದಿನೈದು ವರ್ಷಗಳಿಂದ ಕಲಬುರಗಿ ನಗರದಲ್ಲಿ ಮಾನವೀಯ ಸೇವೆಯನ್ನ ನಿರ್ವಹಿಸುತ್ತಿದೆ. ಸಂಸ್ಥೆಯ ಅಧ್ಯಕ್ಷ ಕೇದಾರ್ ಕುಲಕರ್ಣಿ ಅವರ ನೇತೃತ್ವದಲ್ಲಿ ಈ ಮಹತ್ವದ ಕಾರ್ಯ ಸತತವಾಗಿ ನಡೆಯುತ್ತಿದ್ದು, ನಗರದಲ್ಲಿ ವಿವಿಧ ಪ್ರಮುಖ ಸ್ಥಳಗಳಲ್ಲಿ ಮಣ್ಣಿನ ಮಡಿಕೆಗಳಲ್ಲಿ ನೀರಿನ ವ್ಯವಸ್ಥೆ ಕಲ್ಪಿಸುವ ಮೂಲಕ ಪಕ್ಷಿಗಳ ಆರೈಕೆ ಮಾಡುತ್ತಿದ್ದಾರೆ. ಪಕ್ಷಿಗಳಿಗಾಗಿ ನೀರಿನ ವ್ಯವಸ್ಥೆಯ ಪ್ರಮುಖ ಸ್ಥಳಗಳು: ಜಗತ್ತು ವೃತ್ತದಲ್ಲಿ ಅಂಬೇಡ್ಕರ್ ಪ್ರತಿಮೆ ಬಳಿ, ಬಸ್ ನಿಲ್ದಾಣ, ರೈಲ್ವೆ ಸ್ಟೇಷನ್, ಶರಣಬಸವೇಶ್ವರ ದೇವಸ್ಥಾನದ ಹತ್ತಿರ, ಇನ್ನಿತರ ಗಿಡಗಂಟೆಗಳಿನ ಪ್ರದೇಶಗಳು. ಇಂತಹ ಮಹತ್ವದ ಕಾರ್ಯವು ಕೇವಲ ಪಕ್ಷಿಗಳಿಗೆ ನೀರು ಒದಗಿಸುವುದಷ್ಟೇ ಅಲ್ಲ, ಪರಿಸರ ಸಂರಕ್ಷಣೆಯ ದೃಷ್ಟಿಯಿಂದ ಸಹ ಗಣನೀಯವಾಗಿದೆ. ಪ್ರತಿದಿನವೂ ಸಂಸ್ಥೆಯ ಸದಸ್ಯರುಗಳು ಈ ಸ್ಥಳಗಳಿಗೆ ಭೇಟಿ ನೀಡಿ ಮಡಿಕೆಗಳ ನೀರನ್ನ ಹೊಸದಾಗಿ ತುಂಬಿ ಪಕ್ಷಿಗಳಿಗೆ ದಾಹ ಶಮನ ಮಾಡುವ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮಾನವೀಯತೆಗೆ ಹೊಸ ಪರಿಭಾಷೆ. ಕೇದಾರ್ ಕುಲಕರ್ಣಿ ಮತ್ತು ಅವರ ತಂಡ ಈ ಕಾರ್ಯವನ್ನ ಯಾವುದೇ ಆರ್ಥಿಕ ಲಾಭದ ಆಕಾಂಕ್ಷೆ ಇಲ್ಲದೆ ನಿರ್ವಹಿಸುತ್ತಿದ್ದು, ಪಕ್ಷಿಗಳ ಹಿತಕ್ಕಾಗಿ ಸೇವೆ ಮಾಡುವುದು ನಮ್ಮ ಕರ್ತವ್ಯ ಎಂಬ ಮನೋಭಾವ ಹೊಂದಿದ್ದಾರೆ. ಕಲಬುರಗಿಯಲ್ಲಿ ಬೇಸಿಗೆಯ ತೀವ್ರತೆಗೆ ಸಾಕ್ಷಿಯಾಗುವ ಈ ರೀತಿಯ ಪುಣ್ಯ ಕಾರ್ಯಗಳು ಇತರರಿಗೂ ಪ್ರೇರಣೆಯಾಗಲಿದೆ. ಸಾಮಾಜಿಕ ಜವಾಬ್ದಾರಿಯತ್ತ ದಾರಿ. ಈ ಕಾರ್ಯದ ಪರಿಣಾಮವಾಗಿ ಪಕ್ಷಿಗಳಿಗೆ ನೀರನ್ನು ಒದಗಿಸುವ ಮಹತ್ವದ ಸಂದೇಶ ಎಲ್ಲರಿಗೂ ತಲುಪುತ್ತಿದೆ. ಕಾಯಕಯೋಗಿ ಸೇವಾ ಸಂಸ್ಥೆಯ ಈ ಮಹತ್ವದ ಕೆಲಸವನ್ನ ಕಂಡು ಇನ್ನೂ ಹೆಚ್ಚಿನ ಮಂದಿ ಈ ಕಾರ್ಯದಲ್ಲಿ ಕೈಜೋಡಿಸಿ ಪಕ್ಷಿಗಳಿಗೆ ಪಾನೀಯ ವ್ಯವಸ್ಥೆ ಮಾಡುವ ದತ್ತ ಪದ್ಧತಿಯನ್ನ ಅನುಸರಿಸಬೇಕೆಂದು ಸಂಘಟಕರು ಕೋರಿದ್ದಾರೆ. ಸೇವೆಯ ಹಾದಿಯಲ್ಲಿ ಮುಂದುವರಿಯುವ ಕಾಯಕ ಯೋಗಿಗಳು. ನಿರಂತರ ಸೇವಾ ಮನೋಭಾವದಿಂದ ಕೆಲಸ ಮಾಡುತ್ತಿರುವ ಕಾಯಕಯೋಗಿ ಸೇವಾ ಸಂಸ್ಥೆಯ ಈ ಹಿತೋದ್ದೇಶಿ ಕಾರ್ಯವನ್ನ ಅಭಿನಂದಿಸಿ ಇತರರು ಸಹ ಈ ಕಾರ್ಯದಲ್ಲಿ ತೊಡಗಿಸಿಕೊಳ್ಳುವಂತೆ ನಾಗರಿಕರು ಮನವಿ ಮಾಡಿದ್ದಾರೆ. ಪಕ್ಷಿಗಳು ನಮ್ಮ ಪ್ರಕೃತಿಯ ಅವಿಭಾಜ್ಯ ಅಂಗ. ಅವುಗಳ ಸಾನ್ನಿಧ್ಯ ಮತ್ತು ಸುಖಕ್ಕಾಗಿ ನಾವು ಕೈಜೋಡಿಸಬೇಕು ಎಂಬ ಸಂದೇಶವನ್ನ ಸಂಸ್ಥೆಯವರು ನೀಡುತ್ತಿದ್ದಾರೆ.